ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸುಕುಮಾರ ತಗೊಳ್ಳೋಣ ಹಾಕ ಹಾಂ ಹಾಕ ಸುಕುಮಾರ ಏ ಸುಕುಮಾರ ತಗೋ ಹೇಳಿದ್ರ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕವಿನಿ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ರಿ ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ ನಾವು ಕೆಆರ್ ಎಸ್ ಮಾಡಿದಾಗ ಬಾಗಿಲ ರೂಪಿಸಿದಾಗ ಇದನ್ನು ಸಮಯ ಸಿಗಲಿಲ್ಲ ಹಾಗಾಗಿ ಇವತ್ತು ಬಾಗಿನ ನಿನ್ನೆ ಸಾಧನ ಸಮಾವೇಶ ವಿಚಾರದಲ್ಲಿ ಬಿಜೆಪಿ ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು ನೀವು ನಿನ್ನೆ ಡಿ ಕೆ ಶಿವಕುಮಾರ್ ಗೌಮಾನ ಮಾಡಿಬಿಟ್ರಿ ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದು ಅಶ್ವಥ್ ಸಮೇತ ವಿಚಾರದಲ್ಲಿ ಸ್ವಾಗತ ಯ ಸ್ವಾಗತನ ಕಲ್ಲು ಮುಸುಡ್ಕವಂತಹ ಯಾವಾಗ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡ ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು ಎಲ್ಲಿ ನೀವು ಅವ್ರು ಕೇಳಿದ್ರಿ ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಅವರು ಬೆಂಗಳೂರಲ್ಲಿ ಮಾತಾಡಿದಾರಂತೆ ಇಲ್ಲಿ ಬಂದಾಗ ಅವರು ಕೇಳದಂತ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ನೋಡಪ್ಪ ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ ಸ್ವಾಗತ ಮಾಡಿದ್ದೀವಿ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸರು ಹೇಳಿಲ್ಲ ಅಲ್ಲಿ ಇದ್ರ ಇಲ್ಲ ಮತ್ತೆ ಅವಮಾನ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನನ ಇದೆಯಲ್ಲ ಅಂತ ಯಾವೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ರಾಜಕೀಯ ಲಾಭ ಮಾಡ್ತೀವಿ ಸರಿ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತದೆ ಅದ್ ಮಾಡಿರೋದು ರಾಜ್ಯ ಸರ್ಕಾರ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಆಫ್ ಇಂಡಿಯಾ ಜಿಎಸ್ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅಧೀನಿಂದಲೇ ಇಲ್ಲ ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಹೆಂಗೆ ವೇ ಸ್ಟೇಟ್ ಗೌರ್ಮೆಂಟ್ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ ನಮ್ದು ಏನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸದನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ಇದ್ರು ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸದನ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಎರಡು ವರ್ಷದ ಸಾಧನ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಎಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿ ಜೆ ಪಿ ಹೇಳ್ತಾರೆ ಹೇಳ್ತಾರಿದಲ್ಲ ಬರೀ ಸುಳ್ಳು ಹಾಗಾದರೆ ಗ್ಯಾರಂಟಿ ಯೋಜನೆಗಳೇ ಕಾಪಿ ಮಾಡಿದ್ರು ಅವರು ಸಾಧ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಎರಡು ಕೋಟಿ ರೂಪಾಯಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದೆ ಮತ್ತು ಈ ಇದು ಮೊದಲನೇ ವರ್ಷ ಅಲ್ಲ ಎರಡನೇ ವರ್ಷ ಆಗಿ ಮೂರನೇ ವರ್ಷ ಸರಿ ಈಗ ಬಹಿರಂಗ ಚರ್ಚೆಗೆ ಸಿದ್ದಾರ ನೀವೇ ನಿನ್ನೆ ಹೇಳಿದ್ರಿ ಅನೇಕ ಸಾರಿ ಕರೆದಿದ್ದೀನಿ ನಾನು ಬರ್ತಾರ ಅಂತ ಸರ್ ಅವರು ಬರ್ತಾರೆ ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್ ಬರ್ತಾರೆ ಬಿಜೆಪಿ ಅವರು ತಾವು ಅವ್ರು ಬರ್ತಾರ ಅಂತ ಸುಳ್ಳು ಹೇಳೋರು ಯಾವಾಗಲೂ ಬರುತ್ತಾರೆ ಬರೋಲ್ಲ ಸುಳ್ಳೆ ಹೇಳೋರು ಬರಲ್ಲ ಬಂದ್ರು ರೆಡಿ ಇದೀವಿ ಹೌದು ಗೊತ್ತಾಯ್ತೇ <laughs> ಒಳಗಡೆ